ನಮಸ್ಕಾರ, sudhimrudanga ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಎಚ್ ಎಸ್ sudhindra kumar. ಧರ್ಮಸ್ಥಳ ಕುರಿತು ಸೂಲಿಬೆಲೆ ಚಕ್ರವರ್ತಿಯವರ ಭಾಷಣ. ಹಿಂದೂಗಳ ಕುರಿತಂತೆ ವ್ಯಗ್ರರಾದಂತಹ ಸೂಲಿಬೆಲೆ ಚಕ್ರವರ್ತಿ ಈ ವಿಶೇಷ ಕಾರ್ಯಕ್ರಮವನ್ನು ನಿಮ್ಮ ಗಮನಕ್ಕೆ ತರ್ತಾ ಇದ್ದೇನೆ. ಧರ್ಮಸ್ಥಳದ ಭಕ್ತವೃಂದದವರು ಕೆಂಗೇರಿ ಉಪನಗರದ ಬಂಡೆ ಮಠದ ಕಲ್ಯಾಣ ಮಂಟಪದಲ್ಲಿ ದೊಡ್ಡದಾದಂತಹ ಒಂದು ಕಾರ್ಯಕ್ರಮವನ್ನು ಆಯೋಜನೆಯನ್ನು ಮಾಡಿದರು. ಧರ್ಮಸ್ಥಳದೊಂದಿಗೆ ನಾವು ಅನ್ನುವಂತಹ ತಲೆಬರಹದಡಿಯಲ್ಲಿ ಬ ನಡೆದಂತಹ ಕಾರ್ಯಕ್ರಮದೊಳಗೆ ಮೊದಲಿಗೆ ಶಿರ್ಕೆಯಿಂದ ಬಂಡೆ ಮಠದವರೆಗೆ ನೂರಾರು ಭಕ್ತರು ಬೈಕ್ ರ್ಯಾಲಿಯನ್ನು ನಡೆಸಿ ಧರ್ಮಸ್ಥಳದ ಜೊತೆಗೆ ನಾವಿದ್ದೇವೆ ಅನ್ನುವಂಥದ್ದನ್ನು ಸಾರಿದರು. ಅದಾದ ಮೇಲೆ ಬಂಡೆ ಮಠದೊಳಗೆ ಬಹಿರಂಗ ಸಭೆ ನಡೆಯಿತು. ಬಂಡೆ ಮಠದ ಶ್ರೀ ಶ್ರೀ ಸಚ್ಚಿದಾನಂದ ಮಹಾಸ್ವಾಮಿಗಳು ದಿವ್ಯ ಸಾನ್ನಿಧ್ಯವನ್ನು ವಹಿಸಿದರು. ಖ್ಯಾತ ವಾಗ್ಮಿ ಸೂಲಿಬೆಲೆ ಚಕ್ರವರ್ತಿಯವರು ಭಾಷಣವನ್ನು ಮಾಡ್ತಾ ಒಂದು ಮಾತನ್ನು ಹೇಳಿದ್ರು. ಹಿಂದುತ್ವದ ಬಗ್ಗೆ ಮಾತನಾಡೋದನ್ನೇ ನಾನು ಬಿಟ್ಬಿಡಬೇಕು ಅಂತ ಆಲೋಚನೆ ಮಾಡ್ತಾ ಇದ್ದೇನೆ. ನನ್ನ ಕರ್ತವ್ಯವನ್ನು ನಾನು ಮಾಡಿಬಿಡೋಣ ಸಾಕು. ಹಿಂದುತ್ವದ ಬಗ್ಗೆ ಮಾತನಾಡುವವರ ಸಂಖ್ಯೆ ಜಾಸ್ತಿಯಾಗಿದೆ, ನನಗೆ ಬೇಡ ಅಂತ ಅನ್ನಿಸ್ತಾ ಇದೆ. ಈ ರೀತಿಯಾಗಿ ಮಾತನಾಡಿದ್ದು ಯಾಕೆ ಅಂತ ಹೇಳಿದ್ರೆ, ಧರ್ಮಸ್ಥಳದ ಅವ್ಯಕ್ತ ಘಟನೆಗಳ ಕುರಿತಂತೆ ಮನಸ್ಸು ಅಲ್ಲೋಲ ಕಲ್ಲೋಲವಾಗಿದೆ ಅನ್ನುವಂಥ ಮಾತುಗಳನ್ನು ಹೇಳುವುದರ ಜೊತೆಗೆ ನಾವು ಹಿಂದೂಗಳು ಹೇಗಿದ್ದೇವೆ ಅನ್ನುವಂಥದ್ದನ್ನು ಒಂದಷ್ಟು ವಿವರವನ್ನು ಕೊಡ್ತಾ ಹೋದರು. ಧರ್ಮಸ್ಥಳದ ಈ ಘಟನೆಗೆ ಒಂದು ಅಂತ್ಯ ಕಂಡಂಥದ್ದು ಮ್ಯಾಜಿಕ್ ಅಜ್ಜಿಯಿಂದ ಮತ್ತೆ ನಮ್ಮ ಶ್ರದ್ಧೆ ವಾಪಸ್ ಕೊಟ್ಟಿದ್ದಾಳೆ ಆಕೆ ಅಂತೇಳಿ ಅಂತ ಸುಜಾತ ಭಟ್ ಆ ಹೆಸರನ್ನು ಪ್ರಸ್ತಾಪ ಮಾಡಿದರೂ ಕೂಡ ಮ್ಯಾಜಿಕ್ ಅಜ್ಜಿ ಸುಜಾತ ಭಟ್. ಅದಾದ ಮೇಲೆ ಹನ್ನೆರಡು ವರ್ಷಗಳ ವಿಳಂಬವಾದಂತಹ ಈ ಪರಿಸ್ಥಿತಿಯಿಂದ ನಾವು ಹೊರಬಂದಿದ್ದೇವೆ ಅಂತ ಹೇಳೋದ್ರ ಜೊತೆಗೆ ಕೇಸರಿ ಶಾಲು ಹಾಕ್ಕೊಂಡು ಎಲ್ಲರೂ ಬಂದಿದ್ದೀರಿ, ನಿಜಕ್ಕೂ ಇದೊಂದು ಅತ್ಯುತ್ತಮವಾಗಿರ್ತಕ್ಕಂಥದ್ದು. ಆದರೆ ಕೇಸರಿ ಶಾಲು ಪೊಲಿಟಿಕಲಿಯೂ ಯೂಸ್ ಆಗುತ್ತೆ, ಧರ್ಮ ರಕ್ಷಣೆ ಅನ್ನೋದಕ್ಕೂ ಯೂಸ್ ಆಗುತ್ತೆ. ಆದರೆ ಒರಿಜಿನಲಿ ಧರ್ಮ ರಕ್ಷಕರು ಎಷ್ಟು ಜನ ಇದ್ದೀರಿ ಅನ್ನುವಂಥ ಪ್ರಶ್ನೆಯನ್ನು ಕೂಡ ಮಾಡಿದ್ರು. ಅವರು ಬಹುಶಃ ಧರ್ಮಸ್ಥಳದ ವಿಚಾರ ಕುರಿತಂತೆ ಸಾಕಷ್ಟು ವಿವರವನ್ನು ಕೊಟ್ಟರು. ಈ ಒಂದು ವಿಡಿಯೋ ಏನು ಅಲ್ಲೋಲ ಕಲ್ಲೋಲವನ್ನು ಉಂಟು ಮಾಡಿತ್ತು, ಆ ಕುರಿತಂತೆಯೂ ಕೂಡ ಸಾಕಷ್ಟು ಜಾಡಿಸಿದ್ರು. ಸಮೀರುಲ್ಲಾ ವಿಡಿಯೋನ ನಾವೇ ಶೇರ್ ಮಾಡಿದ್ದೇವೆ. ನಾವೆಂತಹ ಹಿಂದೂಗಳು ಒಮ್ಮೆ ಆಲೋಚನೆಯನ್ನು ಮಾಡಿ. ಅವನೊಬ್ಬ ತುರ್ಕ, ಅವನೊಬ್ಬ ಮುಸಲ್ಮಾನ, ಅವನ ಎ ಐಯನ್ನು ಬಳಕೆಯನ್ನು ಮಾಡಿಕೊಂಡು ಮಾಡಿರುವ ವಿಡಿಯೋವನ್ನು ನಾವು ನಂಬಿ ನಾವು ಶೇರ್ ಮಾಡಿದ್ದೇವೆ. ಅಷ್ಟೇ ಅಲ್ಲ, ನಾವಿದ್ದೇವೆ ಸಮೀರ್ ಜೊತೆ ಅಂತ ಹಾಕಿದ್ದೀರಲ್ಲ, ನಾಚಿಕೆ ಆಗೋದಿಲ್ವಾ ನಿಮಗೆ? ಒಮ್ಮೆ ಆಲೋಚನೆ ಮಾಡಲಿಕ್ಕೆ ಆಗ್ತಾ ಇರಲಿಲ್ವ ನೀವೇ ಅನ್ನುವಂತಹ ಮಾತುಗಳನ್ನ ಆಡೋದ್ರ ಜೊತೆಗೆ ಒಂದು ದರ್ಗಾದಲ್ಲಾದಂಥ ಒಂದು ಘಟನೆಗಳನ್ನು ವಿವರವನ್ನು ಕೊಟ್ಟರು. ಇನ್ನೂರ ಐವತ್ತು ಹಿಂದೂ ಹೆಣ್ಣು ಮಕ್ಕಳ ಅತ್ಯಾಚಾರವಾಗಿದೆ, ಅದರ ವಿಡಿಯೋವನ್ನು ಈ ಸಮೀರುಲ್ಲಾ ಯಾಕೆ ಮಾಡಲಿಲ್ಲ ಅನ್ನುವಂಥ ಪ್ರಶ್ನೆಯನ್ನು ಕೂಡ ಅವ್ರು ಕೇಳಿದ್ರು.
ನಿಶ್ಚಿತಾರ್ಥ, ಮದುವೆ, ನಾಮಕರಣ, ಉಪನಯನ ಸೇರಿದಂತೆ ಎಲ್ಲ ತರಹದ ಕಾರ್ಯಕ್ರಮಗಳಿಗೆ ಶುಚಿ ರುಚಿ ಅಡುಗೆಗೆ ಸಂಪರ್ಕಿಸಿ. ಕಾರ್ಯಕ್ರಮದ ಸಂಪೂರ್ಣ ಗುತ್ತಿಗೆ ಪಡೆದು ವ್ಯವಸ್ಥಿತವಾಗಿ ನಿರ್ವಹಿಸಲಾಗುವುದು. S L V catering, Brahmin catering services. ಸಂಪರ್ಕಿಸಿ nine double eight zero two zero one nine zero one ಅಥವಾ seven zero one nine double zero three zero double one.
Sameerulla ನೀನು ಅಯೋಗ್ಯ ಅಂತ ನಿನ್ನನ್ನು ಏನು ಅನ್ನುವಂಥ ಮಾತುಗಳನ್ನು ಅವ್ರಿಗೆ ನೇರವಾಗಿ ಆಡಿದ್ರು. ಇಂಥವ್ರಿಗೊಂದು ಕೆಲಸವನ್ನು ಮಾಡಬೇಕು, ನಿಲ್ಲಿಸಿಕೊಂಡು ಕಪಾಳಕ್ಕೆ ಹೊಡಿಬೇಕು. ನಾವೆಲ್ಲ ಹೇಗಾಗಿದ್ದೀವಿ ಹಿಂದೂಗಳು ಅಂತಂದರೆ, ಸಮಸ್ಯೆ ಇದ್ದಾಗ ಯಾವ ಹಿಂದುವೂ ಮುಂದೆ ಬರುವುದಿಲ್ಲ, ಸಮಸ್ಯೆ ತೀರಿದಾಗ ನಾವು ಮುಂದೆ ಬರ್ತೇವೆ, ನಾವು ಒಂದಾಗಿದ್ದೇವೆ ಅಂಥೇಳಿ ಅಂತ. ಇದು ಸರಿಯಾದಂಥದ್ದಲ್ಲ ಅನ್ನುವಂಥದ್ದನ್ನು ಕೂಡ ಗಮನದಲ್ಲಿ ಇಟ್ಕೊಳ್ಬೇಕು ಅನ್ನುವಂಥದ್ದನ್ನು ಇಂಚಿಂಚಾಗಿ ಇಂಚಿಂಚಾಗಿ ಇವತ್ತು ಆ ವಿಡಿಯೋ, ಸಮೀರುಲ್ಲಾನ ವಿಡಿಯೋವನ್ನು ನೋಡಿದ್ರೆ ಹೌದಾ ಅನ್ನುವ ಪ್ರಶ್ನೆ ಬರುವುದರ ಜೊತೆಗೆ ನಮ್ಮ ಹಿಂದೂಗಳೇ, ನಮ್ಮ ಮಕ್ಕಳುಗಳೇ ಧರ್ಮಸ್ಥಳದ ಕುರಿತಂತೆ ಅನುಮಾನ ವ್ಯಕ್ತಪಡಿಸುವ ರೀತಿಯಾಗಿತ್ತು. ಆದರೆ ನಿನ್ನೆ ಮೊನ್ನೆಯಿಂದ ಆದಂತಹ ಒಂದಷ್ಟು ನ್ಯಾಯಯುತವಾಗಿರ್ತಕ್ಕಂಥ ತೀರ್ಮಾನದಿಂದ ಧರ್ಮಸ್ಥಳದ ಶ್ರದ್ಧೆ ಉಳಿದಿದೆ. ವೀರೇಂದ್ರ ಹೆಗ್ಗಡೆಯವರು ಎಂಥವರು, ಏನು ಕೆಲಸ ಮಾಡಿದ್ದಾರೆ ಅನ್ನುವಂಥದ್ದನ್ನು ಕೂಡ ಅವರು ವಿವರವನ್ನು ಕೊಟ್ಟರು. ಅಷ್ಟೇ ಅಲ್ಲ, ಇನ್ನೊಂದು ಮಾತನ್ನು ಹೇಳಿದ್ರು. ಅವನು ಯಾರೋ ಬುರುಡೆ ಇಟ್ಕೊಂಡು ಬಂದ ಅಂತ ಹೇಳಿದ್ರೆ ಹೋಗಿ ತೋಡಿದ್ದು ತೋಡಿದ್ದೆ, ಗುಂಡಿಯನ್ನು ತೆಗೆದಿದ್ದು ತೆಗೆದಿದ್ದೆ, ಹದಿಮೂರನೇ ಗುಂಡಿಯನ್ನು ಅಲ್ಲಿ ಹತ್ತು ಹೆಣ ಹೂಣಿದ್ದೇನೆ ಅಂತ ಹೇಳಿದಾಗ ಅದನ್ನು ತೆಗಿಬೇಕು ಅಂತ ಹೇಳಿದಾಗ ಅದನ್ನು ಉಳಿಸಿ ರೆಡಾರ್ ತಂದು ಚೆಕ್ಕನ್ನು ಮಾಡಿದ್ರೆ ಆಳ ಆಳ ಹೋಗಿ ಕಡೆಗೆ ಸಿಕ್ಕಂಥದ್ದು ನೀರು, ನೀರಿನ ಕೆಳಗಡೆ ಹೂಳಲಿಕ್ಕೆ ಸಾಧ್ಯ ಇಲ್ಲ ಅಂತ ಎಸ್ ಐ ಟಿ ಅವರು ಬಿಟ್ಟರು. ಇದಕ್ಕಿಂತ ದಾಖಲೆಗಳು ಬೇಕಾ ಅನ್ನುವಂಥದ್ದನ್ನು ಹೇಳೋದ್ರ ಜೊತೆಗೆ ನಾವುಗಳು ಯಾರು ಯಾರು ಧರ್ಮಸ್ಥಳದ ಪರವಾಗಿ ನಿಂತಿದ್ವಿ, ನಮ್ಮ ವೈಯಕ್ತಿಕ ಚಾರಿತ್ರ ಹರಣ ಮಾಡುವುದಕ್ಕೂ ಕೈ ಹಾಕದಂಥವ್ರು ಇವರು ಅಂಥೇಳಿ ಬಹಳ ವ್ಯಗ್ರವಾಗಿ ಮಾತನಾಡಿದ್ರು. ಅದ್ರ ಜೊತೆಗೆ ನಮಗಳನ್ನು ಕೂಡ ಏನು ಬಿಟ್ಟಿಲ್ಲ ಅವರು. ನಮ್ಮನ್ನು ಪೇಮೆಂಟ್ ಗಿರಾಕಿಗಳು ಅಂತ ಕರೆದ್ರು. ನಮ್ಮನ್ನು ಅಷ್ಟೇ ಅಲ್ಲ, ಅಜಿತ್ ಹನುಮಕ್ಕನವರು ಪೇಮೆಂಟ್ ಗಿರಾಕಿ ಅಂತ ಕರೆದ್ರು. ಅಷ್ಟೇ ಅಲ್ಲ, ಪಬ್ಲಿಕ್ ಟಿ ವಿ ರಂಗಣ್ಣನ್ನೂ ಪೇಮೆಂಟ್ ಗಿರಾಕಿ ಅಂತ ಕರೆದ್ರು. ಅಷ್ಟೇ ಅಲ್ಲ, ನನ್ನ ಭಾಷಣಕ್ಕೆ ಬಂದು ಕುಳಿತಿರ್ತಕ್ಕ ನೀವೆಲ್ಲರೂ ಪೇಮೆಂಟ್ ಕೊಟ್ಟು ಕರ್ಕೊಂಬಂದಿದ್ದೀವಿ ಅನ್ನುವಂಥ ರೀತಿ ಒಳಗೆ ಹೇಳ್ತಾರೆ. ಸತ್ಯ ಸತ್ಯತೆ ಏನು ಅನ್ನೋದು ಗೊತ್ತಿದೆ ಅಂತ ಹೇಳ್ತಾ, ಇಡೀ ಪೂರ್ಣ ಪ್ರಮಾಣದ ಒಂದಷ್ಟು ವಿವರವನ್ನು ಕೊಟ್ಟರು. ನಾನೀಗ ಪೂರ್ಣ ಪ್ರಮಾಣದ ವಿವರವನ್ನು ನಿಮ್ಮ ಗಮನಕ್ಕೆ ಕೊಡ್ತಾ ಇಲ್ಲ, ಅವರು ಮಾತನಾಡಿದ ಪ್ರಮುಖ ಅಂಶಗಳನ್ನು ನಿಮ್ಮ ಗಮನಕ್ಕೆ ಕೊಟ್ಟು ನಂತರದೊಳಗೆ ಅವರು ಮಾತನಾಡಿದ ಒಂದು ಗಂಟೆ ಹದಿನಾರು ಹದಿನೆಂಟು ನಿಮಿಷಗಳ ಪೂರ್ಣ ವಿಡಿಯೋವನ್ನು ನಿಮ್ಮ ಅಪ್ಲೋಡ್ ಮಾಡ್ತಾ ಇದ್ದೇನೆ. ಪೂರ್ಣವಾಗಿರ್ತಕ್ಕಂಥ ಅವರ ಭಾಷಣದ ಅಥವಾ ಅವರ ಒಂದು ಮನಸ್ಸಿನಲ್ಲಿರುವಂಥ ಅಭಿಪ್ರಾಯಗಳನ್ನು, ಧರ್ಮಸ್ಥಳದ ಬಗ್ಗೆ ಇರುವಂಥ ವಿವರವನ್ನು ಕೊಟ್ಟಂಥದ್ದನ್ನು ನೀವು ಕೇಳಿಸ್ಕೊಳ್ಬೋದು. ಪೂರ್ಣ ವಿಡಿಯೋವನ್ನು ಅಪ್ಲೋಡ್ ಮಾಡ್ತಾನೆ. ಅದರ ಮಧ್ಯೊಳಗೆ ಕಾರ್ಯಕ್ರಮಕ್ಕೆ ಬೈಕ್ ರ್ಯಾಲಿ ಏನು ಆರಂಭವಾಯಿತು, ಅಲ್ಲಿಂದ ಇಲ್ಲಿ ಬಂದ ನಂತರೊಳಗೆ ಕಾರ್ಯಕ್ರಮದ ನೇತೃತ್ವ ವಹಿಸಿದಂತಹ ಅನಿಲ್ ಚಳಿಗೇರಿ, ಯಶವಂತಪುರ ನಗರ ಮಂಡಲ ಭಾರತೀಯ ಜನತಾ ಪಕ್ಷದ ಅಧ್ಯಕ್ಷ ಅನಿಲ್ ಚಳಿಗೇರಿಯವರು ಪ್ರಾಸ್ತಾವಿಕ ನುಡಿಗಳನ್ನಾಡಿ ಹಿಂದುತ್ವದ ಅವಮಾನ ಸಹಿಸಬಾರದು, ಯಾರು ಹಿಂದೂಗಳ ಬಗ್ಗೆ ಮಾತನಾಡ್ತಾರೆ ಅವರನ್ನು ನಿಲ್ಲಿಸಿ ಕಪಾಳಕ್ಕೆ ಹೊಡಿಬೇಕು ಅನ್ನುವಂಥ ಮಾತುಗಳನ್ನು ಕೂಡ ಆಡಿದ್ರು. ಮಹಾನಗರ ಪಾಲಿಕೆಯ ಮಾಜಿ ಸದಸ್ಯ ಬಿ ವಿ ಸತ್ಯನಾರಾಯಣ ಸ್ವಾಗತವನ್ನು ಬಯಸಿದರು. ಕೆಂಗೇರಿ ವಾರ್ಡ್ ಅಧ್ಯಕ್ಷ ಸಂತೋಷ್ ವಂದನಾರ್ಪಣೆಯನ್ನು ಮಾಡಿದರು. ನಟಿ ತೇಜಸ್ವಿನಿ ಕಾರ್ಯಕ್ರಮದ ನಿರೂಪಣೆಯನ್ನು ಮಾಡಿದರು. ಕಾರ್ಯಕ್ರಮಕ್ಕೆ ಸಾಕಷ್ಟು ಸಂಖ್ಯೆಯಲ್ಲಿ ಆಗಮಿಸಿದ್ರು. ಸ್ವಯಂ ಪ್ರೇರಿತರಾಗಿ ಬಂದಂಥವರೇ ಅತಿ ಹೆಚ್ಚಿನ ಜನ ಇದ್ದರು. ಇಡೀ ಬಂಡೆ ಮಠ ತುಂಬಿ ತುಳುಕಾಡ್ತಿತ್ತು. ಅದರ ಪೂರ್ಣ ವರದಿ ನಿಮ್ಮ ಗಮನಕ್ಕೆ ಕೊಡ್ತಾ ಇದ್ದೇನೆ.
ಕಾರ್ಯಕ್ರಮದ ಕೇಂದ್ರ ಬಿಂದು ಆಗಿರುವಂತಹ ಶ್ರೀ ಕ್ಷೇತ್ರ ಧರ್ಮಸ್ಥಳದ ವಿರುದ್ಧ ನಡೆಯುತ್ತಿರುವ ಷಡ್ಯಂತ್ರ ಹಾಗೂ ಅನ್ಯಾಯವನ್ನು ಸರಿಪಡಿಸುವುದರಲ್ಲಿ ನಮ್ಮ ಪಾತ್ರ ಏನು ಎನ್ನುವ ವಿಷಯದ ಬಗ್ಗೆ ತಮ್ಮ ದಿಕ್ಸೂಚಿ ಭಾಷಣವನ್ನು ಮಾಡಲು ಬಂದಿರತಕ್ಕಂಥ ಖ್ಯಾತ ವಾಗ್ಮಿಗಳು, ಧರ್ಮಚಿಂತಕರು, ಬರಹಗಾರರು ಆದಂಥ ಸನ್ಮಾನ್ಯ ಶ್ರೀಯುತ ಚಕ್ರವರ್ತಿ ಸೂಲಿಬೆಲೆರವರಿಗೆ ನಮ್ಮ ನಿಮ್ಮೆಲ್ಲರ ಪರವಾಗಿ ಹೃದಯಪೂರ್ವಕ ಸ್ವಾಗತವನ್ನು ಕೋರ್ತೇನೆ. ನವೀನ್ ಯಾದವ್, ಜಯರಾಮ್ ಹಾಗೂ ಪವನ್ ಲಾವಣ್ಯ ಇವರಿಂದ ಅವರಿಗೆ ಗೌರವಿಸಬೇಕಾಗಿ ತಮ್ಮಲ್ಲಿ ಪ್ರಾರ್ಥನೆ. ಮಂಜುನಾಥ್ರವರೆಗೂ ನೆರೆದಿರ್ತಂಥ ಎಲ್ಲ ಸಜ್ಜನ ಬಂಧು ಭಗಿನಿಯರಿಗೆ ಸ್ವಾಗತವನ್ನು ಕೋರ್ತಾ ಹಾಗೂ ಈ ಕಾರ್ಯಕ್ರಮದಲ್ಲಿ ಆಗಮಿಸಿರುವ ಪತ್ರಿಕಾ ಮಾಧ್ಯಮದವರಿಗೆ ಹಾಗೂ ಎಲೆಕ್ಟ್ರಾನಿಕ್ ಮೀಡಿಯಾದವರಿಗೂ ಸ್ವಾಗತವನ್ನು ಕೋರ್ತಾ ಈ ಕಾರ್ಯಕ್ರಮ ಸ್ವಾಗತ ಮಾಡಲು ಅವಕಾಶ ಮಾಡಿಕೊಟ್ಟ ತಮ್ಮೆಲ್ಲರಿಗೂ ವಂದಿಸಿ.
ಈ ಕಾರ್ಯಕ್ರಮದ ಪ್ರಾಸ್ತಾವಿಕ ನುಡಿಯನ್ನು ನುಡಿಯಲಿದ್ದಾರೆ ಯಶವಂತಪುರ ಕ್ಷೇತ್ರದ ಅಧ್ಯಕ್ಷರಾದಂತಹ, ನಗರ ಮಂಡಲ ಅಧ್ಯಕ್ಷರಾದಂತಹ ಶ್ರೀಯುತ ಅನಿಲ್ ಚಳಗೆರೆ ಅವರು.
ಭಾರತ್ ಮಾತಾ ಕಿ ಜೈ!
ಭಾರತ್ ಮಾತಾ ಕಿ ಜೈ! ಭಾರತ್ ಮಾತಾ ಕಿ ಜೈ! ಧರ್ಮಸ್ಥಳ ಮಂಜುನಾಥನಿಗೆ ಜೈ! ಧರ್ಮಸ್ಥಳ ಮಂಜುನಾಥನಿಗೆ ಜೈ! ಧರ್ಮಸ್ಥಳ ಮಂಜುನಾಥನಿಗೆ ಆಗಿರಲಿಲ್ಲ. ಅನೇಕ ವರ್ಷಗಳವರೆಗೆ ಮಹಾಭಾರತದ ಯುದ್ಧ ನಡೀತು. ರಾಮ ಹೇಳಿದ್ರೆ ಅವತ್ತು ಭರತ ಸೈನ್ಯ ತಗೊಂಡು ಬರ್ತಿದ್ದ, ಸೀತೆ ರಾವಣನ ಕೊಂದು ಸೀತೆಯನ್ನು ಬಿಡಿಸ್ಕೊಂಡು ಬರ್ಬೋದಾಗಿತ್ತು. ಆದ್ರೆ ಧರ್ಮ ಯುದ್ಧಗಳ ಮೂಲ ಉದ್ದೇಶ ಏನು ಅಂತ ಹೇಳಿದ್ರೆ, ಮುಂದಿನ ಯುಗ ಯುಗಗಳವರೆಗೆ ಮುಂದಿನ ಯುಗ ಯುಗಗಳವರೆಗೆ ಜನಕ್ಕಿದೊಂದು ಉದಾಹರಣೆ ಆಗಬೇಕು. ಆಗಾಗ ಸಣ್ಣದಾಗುತ್ತಿರುವಂತಹ ನಮ್ಮ ದೀಪ, ನಮ್ಮ ಭಕ್ತಿಯ ದೀಪ ಮತ್ತೆ ಪ್ರಜ್ವಲಿಸಿ ಉರಿಯಬೇಕು. ಈ ಕಾರಣಕ್ಕೋಸ್ಕರ ನಮಗೆ ಧರ್ಮಯುದ್ಧ ನಡೀತಾ ಇರುವಂಥದ್ದು. ಇವತ್ತು ಧರ್ಮಸ್ಥಳದಲ್ಲಿ ಆಗಿರುವಂಥದ್ದು ಅಂಥದ್ದೇ. ನಮಗೂ ಅನ್ಸಕ್ಕೆ ಶುರು ಆಗಿತ್ತು, ಟಿ ವಿಗಳಿಗೆ ಅನ್ಸಕ್ಕೆ ಶುರು ಆಗಿತ್ತು. ಕೇವಲ ಕನ್ನಡದ ಚಾನೆಲ್ಗಳಲ್ಲ, ಪಕ್ಕದ ತಮಿಳುನಾಡು, ಕೇರಳದ ಚಾನೆಲ್ಗಳನ್ನು ನೀವು ನೋಡ್ತಾ ಹೋದ್ರೆ ಅಲ್ಲಿಗೆ ಯಾಕೆ ಆ ಇಂಗ್ಲಿಷ್ ಚಾನೆಲ್ಗಳು, ಬೇರೆ ಬೇರೆ ಚಾನೆಲ್ಗಳೆಲ್ಲ ಹೇಳಕ್ ಶುರು ಮಾಡಿದ್ರು. ಭಾರತದಲ್ಲಿ ಧರ್ಮಸ್ಥಳ ಅನ್ನುವಂಥ ಊರಿದೆ, ಅಲ್ಲಿ ನೂರಾರು ಮಹಿಳೆಯರನ್ನ ರೇಪ್ ಮಾಡಿ ಮರ್ಡರ್ ಮಾಡಿ ಅಲ್ಲಿಯ ಆಡಳಿತ ಮಂಡಳಿಯವರೇ ಅದರಲ್ಲಿ ಇನ್ವಾಲ್ವ್ ಆಗಿದ್ದಾರೆ.
ಕೆಲವಾರು ದಿನಗಳಿಂದ, ಕೆಲವಾರು ತಿಂಗಳುಗಳಿಂದ ನಮ್ಮ ಮನಸ್ಸಿನೊಳಗೊಂದು ಅವ್ಯಕ್ತವಾದ ವೇದನೆ ಇದೆ. ಅವ್ಯಕ್ತವಾದ ವೇದನೆ ಏನು ಅಂತಂದರೆ, ಯಾವ ಧರ್ಮಸ್ಥಳಕ್ಕೆ ನಾನು ಆಗಾಗ ಹೋಗಿ ಬರ್ತಿದ್ನೋ, ಯಾವ ಧರ್ಮಸ್ಥಳವನ್ನು ಕಂಡ್ರೆ ನಂಗೆ ಅಪಾರವಾದ ಗೌರವ ಇತ್ತೋ, ಯಾವ ಮಂಜುನಾಥನ ಕುರಿತಂತೆ ಏನಾದರೂ ಹೇಳಿದರೆ ಮಂಜುನಾಥನ ಮೇಲೆ ಆಣೆ ಅಂತ ಮಾತಾಡ್ತಿದ್ವೋ, ಆ ಮಂಜುನಾಥನ ಮೇಲಿನ ಶ್ರದ್ಧೆ ಕಡಿಮೆ ಆಗ್ತಿದೆಯಾ ಅಂತ ಭಯ ಆಗ್ತಿತ್ತು. ನಮ್ಮೆಲ್ಲರ ಪಾಲಿಗೆ ನಡೆದಾಡುವ ಮಂಜುನಾಥನ ಥರವೇ ಇದ್ದಂಥ ವೀರೇಂದ್ರ ಹೆಗ್ಗಡೆಯವರ ಮೇಲೆ ನಮಗಿರುವಂಥ ಗೌರವ ಕಡಿಮೆ ಆಗ್ತಾ ಇದೆಯಾ ಎನ್ನುವಂಥ ಭಾವನೆ ಉಂಟಾಗ್ತಿತ್ತು. ಬಹುಶಃ ಒಬ್ಬ ಮ್ಯಾಜಿಕ್ ಅಜ್ಜಿ ನಮ್ಮೆಲ್ಲರ ಶ್ರದ್ಧೆಯನ್ನು ವಾಪಸ್ ತಂದು ಕೊಟ್ಟಿದ್ದಾಳೆ ಅಂತ ನಾನು ಭಾವಿಸ್ತೀನಿ. ಒಬ್ಬ ಅಜ್ಜಿ ಬಂದು ನಮ್ಮೆಲ್ಲರಲ್ಲೂ ಒಂದು ಬದಲಾವಣೆ ತಂದ್ಲು ಅಂತ ನನಗನ್ಸತ್ತೆ. ಆದರೆ ಇದು ಒಂದು ತಿಂಗಳು ಎರಡು ತಿಂಗಳುಗಳ ಪ್ರಹಾರ ಅಲ್ಲ. ಭಾಳ ಜನರಿಗೆ ಇತ್ತೀಚೆಗೆ ಗೊತ್ತಾಗಿರ್ಬೋದು, ಎರಡು ಸಾವಿರದ ಹನ್ನೆರಡರಲ್ಲಿ ಸೌಜನ್ಯ ಅನ್ನುವಂಥ ಹೆಣ್ಣು ಮಗಳ ರೇಪ್ ಆ್ಯಂಡ್ ಮರ್ಡರ್ ಆಗುತ್ತೆ. ಎರಡು ಸಾವಿರದ ಹನ್ನೆರಡರಲ್ಲಿ ಒಂದು ವರ್ಷಗಳ ಕಾಲ ಅದರ ವಿಚಾರಣೆ ಎಲ್ಲ ನಡೆದು ಅದು ಆರೋಪಿ ಅಂತ ಯಾರಿದ್ನೋ ಅವನನ್ನು ಎಲ್ಲರೂ ಕನ್ವಿಕ್ಟ್ ಮಾಡ್ತಾರೆ. ಎರಡು ಸಾವಿರದ ಹದಿಮೂರಕ್ಕೆ ಇದೊಂದು ಹೊಸ ಟರ್ನ್ ತೆಗೆದುಕೊಳ್ಳುತ್ತೆ. ನಾನೆಲ್ಲ ಎಕ್ಸ್ಪ್ಲೈನ್ ಮಾಡ್ತೀನಿ ನಿಮಗೆ. ಎರಡು ಸಾವಿರದ ಹದಿಮೂರಕ್ಕೆ ಶುರುವಾದ ಈ ಹರಾಸ್ಮೆಂಟ್ ಎರಡು ಸಾವಿರದ ಇಪ್ಪತ್ತೈದರ ಮೊನ್ನೆ ನಿನ್ನೆ ಮೊನ್ನೆಯವರೆಗೂ ಕೂಡ ನಿರಂತರವಾಗಿ ನಡ್ಕೊಂಡು ಬಂದಿದೆ ಅಂತಂದರೆ ಹೆಚ್ಚು ಕಡಿಮೆ ಹನ್ನೆರಡು ವರ್ಷಗಳ ಈ ಈ ವಿಕಟ ಪರಿಸ್ಥಿತಿಯನ್ನು ನಾವು ಇವತ್ತು ದಾಟಿಕೊಂಡು ಬಂದು ಈ ಸಮಸ್ಯೆಯಿಂದ ಹೊರಗೆ ಬಂದು ನಿಂತಿದ್ದೀವಿ ಅಂತ ಹೇಳಬೇಕಾದ್ರೆ ನನಗೆ ಭಾಳ ಹೆಮ್ಮೆ ಅನಿಸುತ್ತೆ.
ಮಿತ್ರರೇ, ಏನಾಗಿತ್ತು ಧರ್ಮಸ್ಥಳದಲ್ಲಿ ಅಂತ ಹೇಳೋಕ್ಕಿಂತ ಮುಂಚೆ ನಾನು ಒಂದು ಪ್ರಶ್ನೆ ನಿಮ್ಮನ್ನೆಲ್ಲ ಕೇಳ್ಕೊಳ್ಬೇಕು. ನಾವೆಲ್ಲ ಇವತ್ತು ಬಂದು ಕೂತಿದ್ದೀವಿ, ಒಂದು ಶಾಲ್ ಹಾಕ್ಕೊಂಡಿದ್ದೀವಿ, ಧರ್ಮ ರಕ್ಷಕರು ಅಂತ ನಮಗೊಂಥರ ಖುಷಿ. ಈ ಶಾಲ್ ಹಾಕ್ಕೊಂಡಾಗಲೆಲ್ಲ ಖುಷಿ. ಐದರ್ ಈ ಶಾಲ್ ಪೊಲಿಟಿಕಲ್ ಯೂಸಿಗಾದರೂ ಬರುತ್ತೆ, ಇಲ್ಲ ಅಂತಂದರೆ ನಮ್ಮನ್ನು ನಾವು ಧರ್ಮ ರಕ್ಷಕರು ಅಂತ ತೋರಿಸ್ಕೊಳ್ಳಿಕ್ಕಾದರೂ ಉಪಯೋಗ ಆಗತ್ತೆ. ಎಷ್ಟರ ಮಟ್ಟಿಗೆ ಒರಿಜಿನಲಿ ಧರ್ಮದ ರಕ್ಷಕರೋ ಗೊತ್ತಿಲ್ಲ, ಆದರೆ ತೋರಿಸ್ಕೋತೀವಿ ಅಂತ. ನನಗೀಗಲೂ ಹೆಂಗಿದೆ ಅಂತಂದರೆ, ಹನ್ನೆರಡು ವರ್ಷಗಳಲ್ಲಿ ಎಷ್ಟು ಜನ ಈ ಸಮಸ್ಯೆ ಬಂದಾಗ ಅದರ ಜೊತೆ ಅವತ್ತಿನಿಂದ ನಿಂತರೋ, ಅಥವಾ ಈ ಸಮಸ್ಯೆ ನಮಗೆ ಗೊತ್ತಾದಾಗ ನಾನಿದನ್ನು ನಂಬೋದಿಲ್ಲ, ನಾನು ಧರ್ಮಸ್ಥಳದ ಪರವಾಗಿ ವೀರೇಂದ್ರ ಹೆಗ್ಗಡೆಯವರ ಪರವಾಗಿ ಬಲವಾಗಿ ನಿಂತಿದ್ದೀನಿ ಅಂತ ಹೇಳಿದ್ರೋ ಇಲ್ವೋ ಗೊತ್ತಿಲ್ಲ, ಆದರೆ ಇವತ್ತು ಮಾತ್ರ ಕರ್ನಾಟಕದ ಮೂಲೆ ಮೂಲೆಯಲ್ಲಿ ಎಲ್ಲರೂ ಕೇಸರಿ ಶಾಲ್ ಹಾಕೊಂಡು ರೆಡಿ ಆಗಿಬಿಟ್ಟಿದ್ದಾರೆ, ನಾನಿದ್ದೀನಿ ಧರ್ಮಸ್ಥಳ ಜೊತೆಗೆ ಅಂತ. ಚಪ್ಪಾಳೆ ತಟ್ಟಿದ್ದು ಯಾಕೆ ಅಂತ ಗೊತ್ತಿಲ್ಲ ನನಗೆ. ನಾನು ಬೈದೆ ಆ್ಯಕ್ಚುಲಿ. ಭಾಳ ಬಾರಿ ನಮ್ಮ ಜನರಿಗೆ ಬೈದಿದ್ದು ಗೊತ್ತಾಗಲ್ಲ. ನಾನು ಬೈದಿದ್ದು ಏನು ಗೊತ್ತೇನು ಅರ್ಥ? ಕಷ್ಟ ಇದ್ದಾಗ ನಿಂತ್ಕೊಳ್ಳಿಲ್ಲ, ಸುಖ ಬಂದಾಗ ಜೊತೆಯಲ್ಲಿ ಬರುವಂಥ ಜನರಾಗ್ಬಿಟ್ಟವ ನಾವು ಅನ್ನೋದು ಪ್ರಶ್ನೆ ನನಗೆ. ವಾಪಸ್ ಸುಮ್ಮನೆ ನನಗೆ ಭಾಳ ಬೇಸರದಿಂದ ಮಾತಾಡ್ತೀನಿ ನಾನು. ನನಗೆ ಬೇಸರ ಯಾಕೆ ಅಂತಂದರೆ, ನಮ್ಮದೊಂದು ಕೆಟ್ಟ ಸಮಾಜ ಇದೆಯಲ್ಲಪ್ಪ, ಹಿಂದೂ ಸಮಾಜ. ಸತ್ಯ ಹೇಳಲ್ಲ ಮಿತ್ರರೇ, ಹಿಂದುತ್ವದ ಬಗ್ಗೆ ಭಾಷಣ ಮಾಡೋದನ್ನು ಬಿಡಬೇಕು ಅಂತ ಅನ್ಕೊಂಡಿದ್ದೀನಿ ನಾನು. ಇನ್ನು ಮುಂದೆ ಹಿಂದುತ್ವದ ಬಗ್ಗೆ ಮಾತನಾಡಬಾರದು, ಮಾತಾಡೋರ ಸಂಖ್ಯೆ ಜಾಸ್ತಿ ಆಗೋಗ್ಬಿಟ್ಟಿದೆ. ಇನ್ನು ಹಿಂದುತ್ವದ ಈ ಶ್ರದ್ಧೆಯನ್ನು ಉಳಿಸ್ಲಿಕ್ಕೆ ಬಾಯಿ ಮುಚ್ಕೊಂಡು ಕೆಲಸ ಮಾಡಬೇಕು ಅಂತ ಅನ್ಸುತ್ತೆ. ಯಾಕೆ ಅಂತಂದ್ರೆ, ಎಲ್ಲ ಸಮಸ್ಯೆಗಳು ತೀರಿದಾಗ ಮುಂದೆ ಬರುವ ದಂಡನ್ನು ನೋಡಿದ್ರೆ ಅಯ್ಯೋ ರಾಮ, ಹಿಂದುತ್ವ ಏನು ಸರಿ ಹೋಗ್ಬಿಡುತ್ತಲ್ಲ ಅಂತ ಅನ್ಸುತ್ತೆ. ಮುಂದೆ ಬರುವ ದಂಡನ್ನು ನೋಡಿದ್ರೆ, ಸಮಸ್ಯೆ ತೀರಿದಾಗ. ನಿಜವಾದ ಸಮಸ್ಯೆ ಇದ್ದಾಗ ನಾವು ಎಂಥ ಕೆಟ್ಟ ಜನ ಗೊತ್ತಾ? ನಾವೇ ಸಮೀರ್ ಮುಲ್ಲಾನ ವಿಡಿಯೋನ ಶೇರ್ ಮಾಡಿದವರು. ನಮ್ಮ ವಾಟ್ಸಪ್ ಗ್ರೂಪ್ಗಳಲ್ಲಿ ಸಮೀರ್ ಮುಲ್ಲಾನ ವಿಡಿಯೋ ಬಂತು, ನಮ್ಗೆ ಗೊತ್ತಿತ್ತು ಅವನೊಬ್ಬ ತುರ್ಕ, ಅವನೊಬ್ಬ ಮುಸಲ್ಮಾನ ಅಂತ ಗೊತ್ತಿತ್ತು ನಮಗೆ. ಗೊತ್ತಾದಾಗ್ಲೂ ಒಂದು ವಿಡಿಯೋ ಫಾರ್ವರ್ಡ್ ಮಾಡಿದ್ವಿ. ಫಾರ್ವರ್ಡ್ ಮಾಡಿದಾಗ ಕೆಳಗೆ ಏನು ಬರೆದ್ವಿ ಗೊತ್ತಾ? ಕೇಸರಿ ಶಾಲ್ ಹಾಕ್ಕೊಂಡಿರೋರು, ನನ್ನನ್ನು ಸೇರಿದಂತೆ. ಮುಸಲ್ಮಾನ ಆದರೆ ಏನು, ಒಂದು ಹೆಣ್ಣಿಗೆ ನ್ಯಾಯ ಕೊಡಿಸುವಲ್ಲಿ ಅವನ ಹೋರಾಟಕ್ಕೆ ನನ್ನ ಬೆಂಬಲವಿದೆ. ಅಬಾಬಾಬಾ, ಏನು ಹೆಣ್ಣಿನ ಮೇಲೆ ಗೌರವ! ಅಜ್ಮೀರ್ನಲ್ಲಿ ದರ್ಗಾಕ್ಕೆ ಸೇರಿದ, ದರ್ಗಾ ಶರೀಫಿಗೆ ಸೇರಿದಂಥ ಆ ಕುಟುಂಬದ ಮಕ್ಕಳು, ಅದರಲ್ಲಿ ಒಬ್ಬ ಹುಡುಗ ಒಂದು ಹಿಂದೂ ಹುಡುಗಿಯನ್ನು ಪ್ರೀತಿಸ್ತಾ ಇದ್ದ, ಪ್ರೀತಿಸುವ ನಾಟಕ ಮಾಡ್ತಿದ್ದ. ಅವಳನ್ನು ಒಂದಿನ ಒಂದಿನ ಒಂದು ಕಡೆ ಕರೆದ, ಕರ್ಕೊಂಡು ಅವಳ ಜೊತೆ ದೈಹಿಕ ಸಂಬಂಧ ಬೆಳೆಸದ, ಬೆಳೆಸಿದೊಂದು ವಿಡಿಯೋ ಮಾಡಿದ. ಆ ವಿಡಿಯೋನ ಅವಳಿಗೆ ಕಳಿಸ್ಕೊಟ್ಟು ಹೇಳ್ದ, ಈ ವಿಡಿಯೋ ಶೇರ್ ಆಗಬಾರದು ಅಂತಂದ್ರೆ ಇವತ್ತು ರಾತ್ರಿ ವಾಪಸ್ ಬರ್ಬೇಕು ನೀನು ಅಂತ.
ಅವಳು ಬಂದ್ಲು, ಬರಬೇಕಾದ್ರೆ ಒಬ್ಬ ಇರಲಿಲ್ಲ, ಐದು ಜನ ಇದ್ರು ಇವರು. ಐದು ಜನ ಸೇರಿ ಆ ಹುಡುಗಿಯೊಂದಿಗೆ ಅವತ್ತಿನ ರಾತ್ರಿ ಕಳೆದ್ರು. ಆ ಐದು ಜನದ್ರ ವಿಡಿಯೋ ಮತ್ತಿತ್ತು. ಅವಳಿಗೆ ಹೇಳಿದ್ರು, ನೀನ್ ಸಾಕಾಗೋದಿಲ್ಲ ಈಗ, ನಿನ್ನ ಫ್ರೆಂಡನ್ನು ಕರ್ಕೊಂಡು ಬಾ ಅಂತ. ಅವಳು ತನ್ನ ಫ್ರೆಂಡಿಗೆ ಪುಸಲಾಯಿಸಿ ಅವಳನ್ನು ಕರ್ಕೊಂಡು ಬಂದ್ಲು, ಯಾಕೆಂದ್ರೆ ತಾನು ಬಚಾವಾಗಬೇಕು ಅಂತ. ಅವಳ ಫ್ರೆಂಡಿನ ರೇಪ್ ಆಯ್ತು. ಅವಳ ಫ್ರೆಂಡು ಮತ್ತು ಇವಳನ್ನ ಹಿಡ್ಕೊಂಡು ಇನ್ನೊಬ್ಬ ಫ್ರೆಂಡನ್ನು ಕರ್ಕೊಂಡು ಬರ್ಲಿಕ್ಕೆ ಶುರು ಮಾಡಿದ್ರು. ಒಟ್ಟು ಇನ್ನೂರೈವತ್ತು ಹಿಂದೂ ಹೆಣ್ಣು ಮಕ್ಕಳ ಅತ್ಯಾಚಾರ ಆಯಿತು. Two fifty. ಏನು ಉಪಯೋಗ? ಶೇ ಒಂದು ಏನು ಮಾಡಿದ್ರಿ? ಒಂದು ಎ ಐ ವಿಡಿಯೋ ಮಾಡಿದ್ರಾ? ನಿಮ್ಮ ಮುಲ್ಲಾ ಸಮೀರ್ ಮುಲ್ಲಾ ವಿಡಿಯೋ ಮಾಡಿದ್ನಾ? ಮುಸಲ್ಮಾನ ಆದರೆ ಏನೋ ನ್ಯಾಯ ಕೊಡಿಸಬೇಕು ಅಂತ ಅವತ್ತು ಮಾತನಾಡಿದವರು, ಏ ಸಮೀರ್ ಮುಲ್ಲಾ ಅಯೋಗ್ಯ, ನಿನ್ನ ಜನ ಮಾಡಿದ ಅಯೋಗ್ಯತನವನ್ನು ಒಂದ್ಸಲ ಬಯಲಿಗೆಳಿ ಅಂತ ಯಾವನಾದ್ರೂ ಪ್ರಶ್ನೆ ಕೇಳಿದ್ವಾ? ಇವತ್ತು ಬಂದ್ವಿ, ಎಲ್ಲ ಮುಗೀತು ಅಂತ, ಇನ್ನೇನು ಉಳಿದಿಲ್ಲ ಅಂತ. ನಾನು ನೋಡಿದ್ದೀನಿ ರೀ, ನಾನು ಬಹಳ ಬೇಸರದಿಂದ ಮಾತಾಡ್ತಿದ್ದೀನಿ ನಿಮ್ಮ ಜೊತೆ, ಯಾಕೆಂದ್ರೆ ಹಿಂದೂ ಸಮಾಜದ ಭಾಗವಾಗಿರೋದ್ರಿಂದ ಹೇಳ್ತಿದ್ದೀನಿ. ಇದೇ ಹಿಂದೂ ಸಮಾಜದ ಭಾಗವಾಗಿರೋದ್ರಿಂದ ಹೇಳ್ತಿದ್ದೀನಿ. ಯಾವಾಗ ಬಂದ್ವಿ ನಾವು? ಅವನು ಯಾವನೋ ಬುರುಡೆ ಮನುಷ್ಯ ಬಂದ, ಅವನೊಂದು ಬುರುಡೆ ಕೈಯಲ್ಲಿ ಹಿಡ್ಕೊಂಡು ಬಂದ, ಗಾಬರಿ ಆಗೋಯ್ತು ನಮಗೆಲ್ಲ. ಅಯ್ಯಯ್ಯೋ ಏನಾಗಿದ್ಯಪ್ಪ ಇದು, ನಾವು ತಂಟೆಗೆ ಹೋಗೋದು ಬೇಡ ಅಂದ್ವಿ. ಅವನ ಬುರುಡೆ ತಗೊಂಡು ಬಂದು ಈ ಬುರುಡೆ ಅಂತೆ ತೋರಿಸಿ, ನಾನು ಈ ಜಾಗದಲ್ಲಿ ಹದಿಮೂರು ಜಾಗ ತೋರಿಸ್ತೀನಿ, ಅಲ್ಲಿ ಹೆಣಗಳನ್ನು ಹೂತಿದ್ದೀನಿ ಅಂತಂದ. ಅವನೊಂದು ನೂರು ಹೆಣ ಹೂತಿದ್ದೀನಿ ಅಂತಂದ. ಈ ಸಮೀರ್ ಮುಲ್ಲಾ ಒಂದು ಸಾವಿರ ಹೆಣ ಅಂದ. ಹೂತಿದ್ದ ಬುರುಡೆ ಮನುಷ್ಯ ನೂರು ಹೆಣ ಅಂದ್ರೆ ಸಮೀರ್ ಮುಲ್ಲಾ ಅದನ್ನ ಸಾವಿರ ಅಂದ. ನಾವೇನ್ ಮಾಡಿದ್ವಿ ಗೊತ್ತಾ? ಸಾವಿರ ಅನ್ನೋದನ್ನ ನಂಬಿ ಶೇರ್ ಮಾಡಿದ್ವಿ. ಅದನ್ನ ನಮ್ಮ ವಾಟ್ಸಪ್ನ ಸ್ಟೇಟಸ್ ಇಟ್ವಿ, ನಮ್ಮ ಇನ್ಸ್ಟಾಗ್ರಾಮ್ನ ಸ್ಟೇಟಸ್ ಇಟ್ವಿ. ಸಮೀರ್ ಮುಲ್ಲಾ ಒಂದು ಹಿಂದೂ ಹೆಣ್ಣು ಮಗಳಿಗಾಗಿರುವ ನ್ಯಾಯ ಕೊಡಿಸ್ಲಿಕ್ಕೆ ಹೋರಾಡ್ತಿದ್ದಾನೆ, ಅವನ ಬೆಂಬಲಕ್ಕೆ ಅವನು ಯಾವನೋ ಒಬ್ಬ ಬಂದ. ಯುದ್ಧದಲ್ಲಿ ಇರುವಾಗ ಸೈನಿಕರೆಷ್ಟಿದ್ದಾರೆ ಅಂತ ಲೆಕ್ಕ ಹಾಕಬಾರದು ಕಣೋ, ನಿನ್ನೊಂದಿಗೆ ನಾವಿದ್ದೀವಿ, ಇವತ್ತು ನಿಲ್ಲಿಸ್ಕೊಂಡು ಕಪಾಲ ಕೊಡಿರಿ ಅವನಿಗೆ. ಯಾವ ಯುದ್ಧನಲೇ ಅಂತ ಕೇಳಬೇಕಲ್ಲ ಅವನಿಗೆ. ಮೊದಲನೇ ಹೊಂಡ ಅಗದ್ರು, ಏನೂ ಸಿಗಲಿಲ್ಲ. ನಾವೇ ಹೇಳಿದ್ವಿ ಎರಡನೇ ಹೊಂಡದಲ್ಲಿ ಸಿಗುತ್ತೆ ಇರಿ. ಎರಡನೇದ್ರಲ್ಲಿ ಸಿಗಲಿಲ್ಲ. ಸ್ವಲ್ಪ ಅನುಮಾನ ಶುರುವಾಯ್ತು ನಮ್ಗೆ, ಇದೆಯೋ ಇಲ್ವೋ ಅಂತ. ಮೂರನೇದ್ರಲ್ಲಿ ಸಿಗುತ್ತೀರಿ ಅಂತ. ಮೂರನೇದ್ರಲ್ಲಿ ಒಂದು ಮೂಳೆ ಸಿಕ್ತು. ನಾವು ಹೇಳಿದ್ವಿ, ಹೇಳಲಿಲ್ವಾ ಸಿಗುತ್ತೆ ಅಂತ? ಎಫ್ ಎಸ್ ಎಲ್ ರಿಪೋರ್ಟ್ ಹೇಳ್ತು ಗಂಡಸರು ಮೂಳೆ ಅದು ಅಂತ. ನಾಲ್ಕನೇದ್ರಲ್ಲಿ ಸಿಗಲಿಲ್ಲ, ಐದನೇದ್ರಲ್ಲಿ ಸಿಗಲಿಲ್ಲ, ಆರನೇದ್ರಲ್ಲಿ ಒಂದು ಸ್ಕೆಲಿಟನ್ ಸಿಕ್ಬಿಡ್ತು. ಸ್ಕೆಲಿಟನ್ ಸಿಕ್ಕಿದ ತಕ್ಷಣ ಆ ಪಾಳೆಯದವರ ಸಂಭ್ರಮ, ವಿಜಯೋತ್ಸವ, ನಾವು ಹೇಳಿರ್ಲಿಲ್ವಾ ಸಿಗುತ್ತೆ ಅಂತ. ಮಾರನೇ ದಿನ ಗೊತ್ತಾಯ್ತು ಇದು ಹೆಂಗಸರದಲ್ಲ ಗಂಡಸರದು ಅಂತ. ಅದು ಸುಮಾರು ಮೂವತ್ತೈದು ನಲವತ್ತು ವರ್ಷದ ಹಿಂದೆ ಹೂತಿದ್ದು ಅಂತ. ಅವ್ರಿಗೆ ಗಾಬರಿ ಆಯಿತು, ಇನ್ನಾದರೂ ಸಿಗುತ್ತೆ ವೆಯ್ಟ್ ಮಾಡಿ ಅಂತ. ಏಳು ಎಂಟು ಒಂಬತ್ತು ಹತ್ತು ಹನ್ನೊಂದು ಹನ್ನೆರಡು ಯಾವುದರಲ್ಲೂ ಸಿಗಲಿಲ್ಲ. ಆಗ ನಮ್ಮವ್ರು ಹೇಳಿದ್ರು, ನಾವು ಧರ್ಮಸ್ಥಳದ ಪರವಾಗಿದ್ದೀವಿ. ಹನ್ನೆರಡು ವರ್ಷದ ನಂತರ ಆಗಲೂ ಹೇಳಲಿಕ್ಕೆ ಸ್ವಲ್ಪ ಹೆದರಿಕೆ, ಯಾಕೆ ಗೊತ್ತಾ? ಎಸ್ ಐ ಟಿನವ್ರು ಸ್ವಲ್ಪ ಛತ್ರಿ ಬುದ್ಧಿ ಮಾಡಿದ್ರು. ಹದಿಮೂರನೇದು ಅಗಿಲೇ ಇಲ್ಲ. ಹದಿಮೂರನೇದು ಯಾಕೆ ಅಗಿಲಿಲ್ಲ ಅಂತಂದ್ರೆ ಅವನು ಹೇಳಿದ್ದ, ಹದಿಮೂರನೇ ಹೊಂಡದಲ್ಲಿ ಹತ್ತು ಶವ ಹೂತಿದ್ದೀನಿ ಎಂದ. ಅವ್ರೇನ್ ಮಾಡಿದ್ರು, ಅವನ ಹತ್ರ ಕೇಳಿದ್ರು, ಇದು ಬಿಟ್ಟು ಮತ್ತೆ ಬೇರೆ ಜಾಗ ಇದ್ರೆ ತೋರಿಸು. ಎಸ್ ಐ ಟಿನವರು ಏನು ಉದಾರ ಮನಸ್ಥಿತಿಯವರು, ಎಲ್ಲಾದ್ರೂ ಜಾಗ ತೋರಿಸು, ಒಂದಾದ್ರೂ ಶವ ಸಿಗಲಿ ಅಂತ ಹದಿನಾಲ್ಕು, ಹದಿನೈದು, ಹದಿನಾರು, ಹದಿನೇಳು ಹೊಸ ಹೊಸ ಹೊಂಡಗಳನ್ನ ಹುಡುಕಿ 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 ತೋಡಿದ್ರು. ಆಮೇಲೆ ಏನ್ ಮಾಡಿದ್ರು ಗೊತ್ತಾ? ಗ್ರೌಂಡ್ ಪೆನೆಟ್ರೇಟಿಂಗ್ ರೆಡಾರ್ ತೆಗೆದುಕೊಂಡು ಬಂದು ಹದಿಮೂರನೇ ಹಳ್ಳದಲ್ಲಿ ಅದನ್ನ ರೆಡಾರ್ ಹುಡುಕೊಂಡು ಇಪ್ಪತ್ತೆರಡು ಅಡಿ ಆಳಕ್ಕೆ ಹೋದ್ರು. ಇಪ್ಪತ್ತೆರಡು ಅಡಿ ಆಳಕ್ಕೆ ನಿಲ್ಸಿದ್ ಯಾಕೆ ಗೊತ್ತಾ? ನೀರು ಸಿಕ್ತು ಅಂತ. ನೀರಿನ ಕೆಳಗೆ ಇನ್ಯಾರು ಹೂತಿರಲ್ಲ ಅನ್ನುವಂಥ ಧೈರ್ಯದ ಮೇಲೆ ನಿಲ್ಸಿದ್ರು. ಆಗ ನಮಗೊಂದು ಜೀವ ಬಂತು, ಅಯ್ಯೋ ನಾವು ಧರ್ಮಸ್ಥಳ ಇಂಥದ್ದಲ್ಲ, ನಮ್ಮ ಧರ್ಮಸ್ಥಳ ನಿಷ್ಕಳಂಕ. ಯಾವ ಧರ್ಮಸ್ಥಳಕ್ಕೆ ನನ್ನ ತಂದೆ ಹೋಗ್ತಿದ್ರೋ, ನನ್ನ ತಾತ ಹೋಗ್ತಿದ್ರೋ, ನನ್ನ ಮುತ್ತಾತ ಹೋಗ್ತಿದ್ರೋ, ನನ್ನ ಅಮ್ಮ ಹೋಗ್ತಿದ್ರೋ, ನನ್ನ ಅಕ್ಕ ಹೋಗ್ತಿದ್ರೋ, ನನ್ನ ಅಜ್ಜಿ ಹೋಗ್ತಿದ್ರೋ, ಅದರ ಮೇಲೆ ಕಳಂಕ ಹೊರಿಸಿದಾಗ ಒಂದು ಕ್ಷಣ ನಂಬುವಷ್ಟರ ಮಟ್ಟಿಗೆ ನಮ್ಮ ಶ್ರದ್ಧೆ ಸತ್ತೋಯ್ತಲ್ರಿ. ಈ ಈ ಮೊಬೈಲ್ಗೆ ಅಷ್ಟು ಶಕ್ತಿಯ? ನನ್ನ ಅಪ್ಪನಿಗಿಂತ ನಮ್ಮ ತಾತನಿಗಿಂತ ದೊಡ್ಡದ್ದ? ಯಾವತ್ತಾದ್ರೂ ಒಂದು ಕ್ಷಣ ಯೋಚನೆ ಮಾಡಲಿಲ್ವಾ? ಒಬ್ಬ ಅಯೋಗ್ಯ ಒಂದು ಒಂದು ಓಪನ್ ಸಭೆಯಲ್ಲಿ ಹೇಳ್ತಾನೆ, ಧರ್ಮಸ್ಥಳದಲ್ಲಿ ಸಾಮೂಹಿಕ ಮದುವೆಗಳಾಗ್ತವೆ. ಈ ಸಾಮೂಹಿಕ ಮದುವೆಗಳಲ್ಲಿ ಅವರು ಯಾರು ಮದುವೆ ಆಗ್ತಾರೋ ಆ ಹೆಣ್ಣಿಗೆ ಗಿಫ್ಟ್ ಕೊಡ್ತಾರೆ, ಸೀರೆ ಕೊಡ್ತಾರೆ, ಗಂಡಿಗೆ ಪಂಚೆ ಕೊಡ್ತಾರೆ, ತಾಳಿ ಕೊಡ್ತಾರೆ, ಉಡುಗೊರೆ ಕೊಡ್ತಾರೆ. ಒಂದೇ ಒಂದು ಕಂಡೀಷನ್. ಏನ್ ಕಂಡೀಷನ್ ಗೊತ್ತಾ? ಧರ್ಮಸ್ಥಳದವ್ರು ಹೇಳ್ತಾರಂತೆ, ಈ ಹೆಣ್ಣು ಇವತ್ತು ರಾತ್ರಿ ಧರ್ಮಸ್ಥಳದಲ್ಲಿ ನಮ್ಮ ಜೊತೆ ಕಳಿಬೇಕು ಅಂತ ಹೇಳ್ತಾರೆ, ಹಂಗೆ ಹೇಳ್ಬಿಟ್ಟು ಮದುವೆ ಮಾಡಿಸ್ತಾರೆ ಅಂತ ಹೇಳಿದ ಅಯೋಗ್ಯ. ಅವನಿಗೆ ಆಗ ಮರ್ತೋಗಿತ್ತು, ಅವನ ಮದುವೆನೂ ಅಲ್ಲೇ ಆಗಿತ್ತು ಅಂತ. ಅದೇ ಧರ್ಮಸ್ಥಳದಲ್ಲಿ ಮದುವೆ ಆಗಿದ್ದವನು ಹೇಳಿದ್ದಿದ್ದು. ಈಗ ಯೋಚನೆ ಮಾಡಿ, ಒಂದು ಹೆಣ್ಣಿಗೆ ನ್ಯಾಯ ಕೊಡಿಸ್ತೀವಿ ಅಂತ ಓಡಾಡ್ತಿರುವವರೆಲ್ಲರೂ ಕೂಡ ಧರ್ಮಸ್ಥಳದಲ್ಲಿ ಮದುವೆಯಾದ ಅಷ್ಟೂ ಹೆಣ್ಣು ಮಕ್ಕಳ ಜೀವನವನ್ನ ಬರ್ಬಾದ್ ಮಾಡಿ ಮುಗಿಸಿದ್ರಲ್ಲ. ಯೋಚನೆ ಮಾಡಿದ್ವಾ ಯಾವತ್ತಾದ್ರೂ ಮಿತ್ರ? ಯಾವತ್ತಾದ್ರೂ ಯೋಚನೆ ಮಾಡಿದ್ವಾ? ಯಾರ ವಿರುದ್ಧ ಮಾತಾಡ್ತಿರೋದು? ನನ್ನ ಸ್ವಾಮೀಜಿ ಹೇಳಿದಾಗ ಆಶ್ಚರ್ಯ ಆಯ್ತು. ಇಲ್ಲಿ ಪಟ್ಟಾಧಿಕಾರಕ್ಕೆ ಸ್ವಾಮೀಜಿ ಬಂದು ಹೆಚ್ಚು ಕಡಿಮೆ ಐವತ್ತೈದು ವರ್ಷ. ವೀರೇಂದ್ರ ಹೆಗ್ಗಡೆಯವರು ಧರ್ಮಸ್ಥಳದ ಧರ್ಮಾಧಿಕಾರಿಗಳಾಗಿಯೂ ಐವತ್ತೈದು ವರ್ಷ ಈ ವರ್ಷಕ್ಕೆ. ಮಿತ್ರ, ಈ ಮನುಷ್ಯ ಪಟ್ಟಾಧಿಕಾರಕ್ಕೆ ಬಂದಾಗ ಹತ್ತೊಂಬತ್ತು ವರ್ಷ, ಬಹುಶಃ ಸ್ವಾಮೀಜಿದು ಅದೇ ಪರಿಸ್ಥಿತಿ ಇದ್ದಿರ್ಬೋದು. ಅವ್ರನ್ನ ಕೇಳಿದೆ ನಾನು, ಅಧ್ಯಯನ ಮಾಡ್ತಿರುವಾಗಲೇ ಪಟ್ಟಕ್ಕೆ ಬಂದೆ ಅಂತ. ವೀರೇಂದ್ರ ಹೆಗಡೆಯವ್ರದ್ದು ಅಂಥದ್ದೇ. ವೀರೇಂದ್ರ ಹೆಗಡೆಯವರ ಆತ್ಮೀಯರಲ್ಲಿ ನಾನು ಕೇಳ್ತಿದ್ದೆ. ನನಗೆ ವೀರೇಂದ್ರ ಹೆಗಡೆಯವರು ಇವತ್ತಿನ ಪರಿಚಯ ಅಲ್ಲ ರೀ, ನಾನು ಬಹಳ ಹಿಂದಿನಿಂದಲೂ ಹೋದಾಗ ಅವರಿಗೊಂದು ನಮಸ್ಕಾರ ಮಾಡೋದಿದೆ. ನೀವೆಲ್ಲ ವೀರೇಂದ್ರ ಹೆಗಡೆಯವ್ರನ್ನ ದೇವರು ಅಂತ ಕರೆಯೋ ಕಾಲಕ್ಕೆ ನಾನು ವೀರೇಂದ್ರ ಹೆಗಡೆಯವ್ರು ನನ್ನ ಪಾಲಿಗೆ ದೇವರಲ್ಲ, ಒಬ್ಬ ಶ್ರೇಷ್ಠ ಮನುಷ್ಯ. ಯಾಕೆ ಅಂದರೆ ಸಮಾಜದ ಕೆಲಸವನ್ನು ಇವರಷ್ಟು ಮಾಡೋ ಯೋಗ್ಯತೆ ನನಗಿಲ್ಲ ಅಂತ ಅವ್ರ ಕಾಲಿಗೆ ಬೀಳ್ತಿದ್ದವು ನಾನು ಅಪಾರವಾದ ಗೌರವದಿಂದ.
ನಿಶ್ಚಿತಾರ್ಥ, ಮದುವೆ, ನಾಮಕರಣ, ಉಪನಯನ ಸೇರಿದಂತೆ ಎಲ್ಲ ತರಹದ ಕಾರ್ಯಕ್ರಮಗಳಿಗೆ ಶುಚಿ ರುಚಿ ಅಡುಗೆಗೆ ಸಂಪರ್ಕಿಸಿ. ಕಾರ್ಯಕ್ರಮದ ಸಂಪೂರ್ಣ ಗುತ್ತಿಗೆ ಪಡೆದು ವ್ಯವಸ್ಥಿತವಾಗಿ ನಿರ್ವಹಿಸಲಾಗುವುದು. S L V catering, Brahmin catering services. ಸಂಪರ್ಕಿಸಿ nine double eight zero two zero one nine zero one ಅಥವಾ seven zero one nine double zero three zero double one.
ಕೇಳಿದ್ದೀರಿ. ಅದೇ ರೀತಿ ಎಲ್ಲ ದೈವಗಳ, ಎಲ್ಲ ದೇವರುಗಳ ವಿಚಾರವನ್ನು ಕೂಡ ನೀವು ಕೇಳಿದ್ದೀರಿ. ಆ ದೇವ ಧರ್ಮಸ್ಥಳದಲ್ಲಿ ಏನೇನು ಅನುಕೂಲಗಳಾಗ್ತಾ ಇದ್ದಾವೆ, ಏನೇನು ಪ್ರಯೋಜನ ಆಗ್ತಾ ಇದೆ, ಏನು ಉಪಕಾರ ಮಾಡ್ತಾ ಇದ್ದಾರೆ, ಅದೆಲ್ಲ ಇವತ್ತು ನೀವು ಕೇಳಿದ್ದೀರಿ. ಬಡ ವಿದ್ಯಾರ್ಥಿಗಳಿಗೆ ಸೀಟ್ಗಳು ಕೊಡೋದಾಗಿರಲಿ ಕಮ್ಮಿ ಬೆಲೆಯಲ್ಲಿ, ಅಥವಾ ಫ್ರೀ ಉಚಿತವಾಗಿ ವಿದ್ಯಾಭ್ಯಾಸ ಮಾಡಿಸೋದಾಗಿರಲಿ, ರೈತರಿಗೆ ಸಹಾಯ ಮಾಡೋದಾಗಿರಲಿ, ಆಸ್ಪತ್ರೆಗಳನ್ನ ಓಪನ್ ಮಾಡೋದಾಗಿರಲಿ. ಇಲ್ಲಿ ಕೇವಲ ನಮ್ಮ ಬಂಡೆ ಮಠದಲ್ಲಿ ಒಂದು ದೇವಸ್ಥಾನಕ್ಕೆ ಬರ್ತಕ್ಕಂಥ ನೂರಾರು ಜನಗಳಿಗೆ ನಾವು ಸೌಲಭ್ಯವನ್ನು ಕೊಡೋಕ್ಕೆ ಕಷ್ಟ ಆಗುತ್ತೆ. ಕೋಟ್ಯಾಂತರ ಮಂದಿಗೆ ಅಲ್ಲಿ ಅನ್ನದಾಸೋಹ ಜೊತೆಗೆ ಜ್ಞಾನದಾಸೋಹ, ದೇವರ ದರ್ಶನವನ್ನು ಕೊಟ್ಟು ಅಲ್ಲಿ ಅವರು ಏರ್ಪಾಟು ಮಾಡಿರ್ತಕ್ಕಂಥದ್ದು ನೀವೆಲ್ಲರೂ ಹೋಗಿರ್ತೀರಿ, ಎಲ್ಲರೂ ನೋಡಿರ್ತೀರಿ, ನಿಮಗೆಲ್ಲ ಆಶ್ಚರ್ಯವಾಗಿರ್ತದೆ. ಅಂಥವ್ರ ಮೇಲೆ ಬಂದಿರತಕ್ಕಂಥ ಆಪಾದನೆ ಅಪವಾದಗಳೆಲ್ಲ ಇವತ್ತು ವಿವರವಾಗಿ ಎಲ್ಲ ಹೇಳಿ, ಆ ಒಂದು ಒಂದು ಷಡ್ ಚಕ್ರ ಏನಿತ್ತು ಆ ಚಕ್ರವನ್ನು ಭೇದಿಸದಲ್ಲಿ ಆ ಅಣ್ಣಪ್ಪ ಸ್ವಾಮಿ, ಆ ಧರ್ಮನಾಥ ಮಂಜುನಾಥ.
ಸ್ಥಳಕ್ಕಾಗಿ ನಾವು ಈ ಒಂದು ಕಾರ್ಯಕ್ರಮಕ್ಕೆ ಶ್ರೀ ಶ್ರೀ ಸಚ್ಚಿದಾನಂದ ಸ್ವಾಮಿಗಳು ದಿವ್ಯ ಸಾನ್ನಿಧ್ಯವನ್ನು ವಹಿಸಿ ಹಾಗೂ ಈ ಒಂದು ಕಾರ್ಯಕ್ರಮಕ್ಕೆ ಸ್ಥಳವನ್ನು ಅವಕಾಶ ಮಾಡಿಕೊಟ್ಟಂತ ನಮ್ಮ ಸ್ವಾಮೀಜಿಯವರಿಗೆ ಈ ಒಂದು ಕಾರ್ಯಕ್ರಮದಿಂದ ನಿಮ್ಮೆಲ್ಲರ ಪರವಾಗಿ ಅವ್ರಿಗೆ ಧನ್ಯವಾದವನ್ನು ತಿಳಿಸ್ತಾ ಇದ್ದೀನಿ. ಹಾಗೆ ಧರ್ಮಸ್ಥಳದ ವಿರುದ್ಧವಾಗಿ.
ವೀಕ್ಷಕರೇ, ಪೂರ್ಣ ವಿವರವನ್ನು ತಾವು ಗಮನಿಸಿದ್ರಿ. ಪ್ರಮುಖ ಅಂಶಗಳನ್ನು ನಿಮ್ಮ ಗಮನಕ್ಕೆ ತಂದಿದ್ದೇನೆ. ಉಳಿದಂತೆ ನಾನು ಆಗಲೇ ಹೇಳಿದಾಗೆ ಏನು ಸೂಲಿಬೆಲೆ ಚಕ್ರವರ್ತಿಯವರು ಮಾಡಿದಂತಹ ಪೂರ್ಣ ಭಾಷಣವನ್ನು ಅಪ್ಲೋಡ್ ಮಾಡ್ತಾ ಇದ್ದೇವೆ. ಅದನ್ನು ಪೂರ್ಣ ವಿವರವನ್ನು ನೀವು ಪಡೆದುಕೊಳ್ಬಹುದು ಅಂತ ಹೇಳ್ತಾ ಮತ್ತೆ ವಿಶೇಷ ಸುದ್ದಿ, ವಿಶೇಷ ಮಾಹಿತಿಯನ್ನು ಹೊತ್ತು ಬರ್ತಾನೆ. ನಮಸ್ಕಾರ.